ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶಾಂತಿ ಕತ್ತೊಳಗಿರುತ್ತೆ ಅಂತ ಹೇಳಿ ಹಾಗೆ ಬೈಕೊಂಡು ಕೂತಿರ್ತಾಳೆ. ಯಾರಾದರೂ ಒಬ್ಬರಾದರೂ ತಿರುಗಿ ನೋಡ್ತಾರಾ? ಈಗಲೇ ಹಿಂಗಾದರೆ ಸೊಂಟ ಏನಾದರೂ ಬಿದ್ದೋಯ್ತಲ್ಲ ಅಂತಂದರೆ ಏನಪ್ಪ ಕತೆ, ಇವ್ರೇನು ನನ್ನ ನೋಡ್ತಾರಾ ಅಥವಾ ಮೂಲೆಗೆ ಹಾಕ್ಬಿಡ್ತಾರಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನು ಬರ್ತಾಳೆ. ಆಗ ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಆಗ ಬಾರಮ್ಮ ಬಾ, ಇಷ್ಟೊತ್ತಾದರೂ ಯಾಕೆ ಬರಲಿಲ್ಲ ಅಂತ ಅಂದ್ಕೊಂಡೆ, ಬಂದೇ ಬಿಟ್ಟಿಯಲ್ಲ, ಯಾಕತ್ತೆ ಏನಾದರೂ ಬೇಕಿತ್ತಾ? ಬಿಸಿನೀರು ಬೇಕಾ? ಬಿಸಿನೀರು ಮಸಾಜ್ ಮಾಡಲಾ? ಬಿಸಿನೀರು ಬೇಕಿತ್ತು ಕಣೆ, ಆದರೆ ನೀನು ಬಿಸಿನೀರಿನ ಮಸಾಜ್ ಮಾಡಬೇಡ, ಬಿಸಿನೀರು ತರ್ಕೊಂಡು ಬಾವೋಗೆ ಅಂತ ಹೇಳ್ತಾಳೆ. ಹೋಗ್ತಾ ಇರ್ತಾಳೆ. ಏಯ್ ಮೀನಾ, ಏನತ್ತೆ ನಿನ್ಗೀಗ ಸಮಾಧಾನ ಆಯ್ತಲ್ವಾ? ಹಾಲು ಕುಡ್ದಿರೋಷ್ಟು ಸಂತೋಷ ಆಗ್ತಾ ಇರಬೇಕು, ಸಕ್ಕರೆ ಬದಲು ಕಲ್ಲು ಸಕ್ಕರೆ ಹಾಕ್ಕೊಂಡು ಕುಡ್ತಿದ್ಯಾ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ, ಯಾಕತ್ತೆ? ಅಲ್ಲ ಕಣೆ, ನಾನು ಭರತನಾಟ್ಯ ಪ್ರವೀಣೆ, ನನಗೆ ಈ ರೀತಿ ಕತ್ತು ಕೈ ಉಳ್ಕಿದೆ, ನೀನು ಇವತ್ತು ಕುಡ್ದಿರೋಳ್ಗೆ ಏನೂ ಆಗೇ ಇಲ್ವಲ್ಲ ಅಂತ ಹೇಳಿ ಕೇಳ್ತಾಳೆ. ಅಷ್ಟೇ ಸೂರ್ಯ ಬರ್ತಾನೆ. ಏ ಮೀನಮ್ಮ, ಇವರಿಗೆ ಇವರಿಗೆ ಈ ರೀತಿ ಆಗಿದೆ ಅಂತ ಬೇಜಾರಿಲ್ಲ ಕಣೆ, ನಿನಗೇನು ಆಗಲಿಲ್ವಲ್ಲ ಅನ್ನೋ ಬೇಜಾರೇ ಜಾಸ್ತಿ ಇದೆ ಕಣೆ ಅಂತ ಹೇಳಿ ಹೇಳ್ತಾರೆ. ಅತ್ತೆ, ಬೇರೆಯವ್ರಿಗೆ ಕಷ್ಟ ಬಂದು ಅವರು ಸಂಕಟ ಅನುಭವಿಸ್ಲಿ, ನೋವು ತಿನ್ನಲಿ ಅಂತ ನನ್ನ ಮನಸ್ಸಲ್ಲಿ ಯಾವತ್ತೂ ನಾನು ಅಂದ್ಕೊಂಡಿಲ್ಲ. ಹೌದೌದು, ಅಂದ್ಕೊಂಡಿಲ್ಲ ಅಂದ್ಕೊಂಡಿಲ್ಲ, ಆದರೆ ಈಗ ನಿನ್ನ ಮುಖದಲ್ಲಿ ಸಂತೋಷ ಮಾತ್ರ ಕಾಣಿಸ್ತಾ ಇದೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೆಲ್ಲ ಅವರಪ್ಪ ಬರ್ತಾರೆ. ಏ ಶಾಂತಿ ಅಂತ ಹೇಳಿದಾಗ ಏನ್ರೀ ಅಂತ ಹೇಳಿ ತಿರ್ಗೋದಕ್ಕೆ ಹೋಗ್ತಾಳೆ. ಕತ್ ನೋವಾಗ್ಬಿಡುತ್ತೆ. ಬಂದು ಬಂದು ಜೀವ ತಿಂತಿರಲ್ರಿ ಶಾಂತಿ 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 ಅಂತ, ಯಾಕ್ರಿ ಅಂತ ಹೇಳಿದಾಗ, ಏನೂ ಇಲ್ಲ ಕಣೆ, ಸುಮ್ಮನೆ ಕರೆದೆ, ಊಟ ಮಾಡ್ದೇನೆ? ಹಾಂ ಮಾಡಿದೆ ಮಾಡಿದೆ ಮಾಡಿದೆ. ನೀವು ಹೋಗಿ ಮುಕ್ಕಿದ್ರಾ? ಇಲ್ಲ ಕಣೆ, ನಾನು ಮಾಡಬೇಕು. ಊಟ ಮಾಡಲ್ವೇನೆ? ಹೌದು, ಈ ಕೈಯಿಂದ ತಗೊಂಡು ಹಿಂಗಿಂದ ಬಂದು ತಿಂತೀನಿ, ನೀವು ಹೋಗಿ ತಿಂದ್ಬಿಟ್ಟು ಮಲ್ಕೊಂಡು ಚೆನ್ನಾಗಿ ಗೊರಕೆ ಹೊಡೀರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಕಣೆ ಆಯಿತು, ನಾನು ಹೋಗಿ ಮಲ್ಕೋತೀನಿ, ನೀನು ಇವತ್ತು ಮೀನನ್ನ ಜೊತೆಗೆ ಮಲಗಿಸ್ಕೊಳ್ಳೆ, ನಾನು ಅಲ್ಲಿ ಸೂರ್ಯನ ಹತ್ರ ಮಲ್ಕೋತೀನಿ. ಯಾಕೆ ಮಧ್ಯರಾತ್ರಿ ಏನಾದರೂ ಆದರೆ? ಅದೇ ಕಣೆ, ಮಧ್ಯರಾತ್ರಿ ಏನಾದರೂ ಆದರೆ ನೀನು ಬಲ ಬಲಬೋ ಅಂತ ಹೇಳಿ ಬಾಯಿ ಬಡ್ಕೋತೀಯ, ನಂಗೆ ನಿದ್ದೆ ಬಂದಿರುತ್ತೆ, ನಾನು ನಿದ್ದೆ ಮಾಡಬೇಕು, ಆಮೇಲೆ ಎದ್ದೇಳೋಕ್ಕಾಗಲ್ಲ, ಮೀನಾದರೆ ಪಾಪ ನೋಡ್ತಾಳೆ ಕಣೆ ಅದಕ್ಕೆ ಅಂತ ಹೇಳಿದಾಗ, ಹೌದೌದು ನೋಡ್ತಾಳೆ ನೋಡ್ತಾಳೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು. ಅಷ್ಟರಲ್ಲಿ ಮೀನಾ ಹೋಗಿ ಸೇರು ತೊಗೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಬರಬೇಕಿದ್ರೆ, ಬೇಡ ಶ್ರುತಿ ಬೇಡ ಅಂತ ಹೇಳಿ ಕೇಳಿದ್ರು. ಇಲ್ಲ, ನಿಂಗೆ ಬೇಕಿದ್ರೆ ಹೋಗಿ ಮಲ್ಕೋ, ನಾನು ನೋಡಿಕೊಂಡೇ ಬರೋದು ಅಂತ ಹೇಳಿ ಹೇಳ್ತಾಳೆ. ಏನೋ ಏನೋ ಇದು ಅಂತ ಹೇಳಿದಾಗ, ಅಮ್ಮ ಶ್ರುತಿ ನಿನ್ನ ನೋಡಬೇಕು ಅಂತ ಬರ್ತಾ ಇದ್ದಾಳಮ್ಮ ಅಂತ ಹೇಳ್ತಾಳೆ. ಹೌದಾ ಶ್ರುತಿ, ಈ ಕಡೆ ಬಾಮ್ಮ, ಈ ಕಡೆ ಬಾ ಅಂತ ಹೇಳ್ತಾಳೆ. ಅತ್ತೆ ಅಂತ ಹೇಳಿ ಬಂದು ಕುತ್ತಿಗೆ ಹಿಡ್ಕೊಂಡ್ಬಿಡ್ತಾಳೆ. ಅಯ್ಯೋ ನೋಡು ಅಂದೆ ಕಣಮ್ಮ, ಕುತ್ತಿಗೆನ ಹಿಡ್ಕೊ ಅಂತ ಅನ್ನ ನೋವ್ತಾ ಇದೆ, ಪ್ರಾಣ ಹೋಗ್ತಾ ಇದೆ. ಓ ಸಾರಿ ಸಾರಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ನೋಡಿದೆನಮ್ಮ, ಹೀಗೋಗಿ ಮಲ್ಕೋ ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ನಾನು ನಿಮ್ಮನ್ನೇ ನೋಡಬೇಕು ಅಂತ ಬರಲಿಲ್ಲ, ಮತ್ತು ನೀವು ಸೇರ್ ಮೇಲೆ ಮಲ್ಕೋತೀವಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ಅದ್ರ ಮೇಲೆ ಹತ್ತಿ ಅದು ಹೆಂಗೆ ಮಲ್ಕೋತೀರ ಅಂತ ನಾನು ನೋಡಬೇಕು ಅಂತ ಹೇಳಿ ಹೇಳ್ತಾರೆ. ಏನಮ್ಮ ನನ್ನನ್ನೇನು ಈ ರೀತಿ ಈ ಗೊಂಬೆ ಕುಣಿಸ್ತಾರಲ್ಲ ಹಾಗೆ ರೋಡ್ ಶೋ ಅಲ್ಲಿ ತಂತಿ ಮೇಲೆ ನಡೆಯೋದು, ತಂತಿ ಮೇಲೆ ಸೈಕಲ್ ಹೊಡೆಯೋದು ಕರಡಿ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಅತ್ತೆ ಫಾರ್ your kind information ನನಗೆ ಅದು ಕೂಡ ಗೊತ್ತಿಲ್ಲ, ನಾನು ಅದನ್ನು ನೋಡಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಶ್ರುತಿ ಅಂತ ಹೇಳಿದಾಗ, ಏನೇ ಸುಮ್ಮನೆ ಇರು ರವಿ, ನಾನು ನೋಡಬೇಕು, ನಂಗೆ ತುಂಬ ಕ್ಯೂರಿಯಸ್ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸೇರೆಲ್ಲಿ ಅಂತ ಹೇಳಿದಾಗ ಇದೆ ಅಂತ ಹೇಳ್ತಾರೆ. ಏನೋ ಇದಾ ಸೇರಂದರೆ ವಾವ್ ತುಂಬ ಚೆನ್ನಾಗಿದೆ, ಇದ್ರ ಮೇಲೆ ಹತ್ತಿ ಹೇಗತ್ತೆ ಮಲ್ಕೋತೀರಾ, ಇದು ನೋಡಿದ್ರೆ ಇಷ್ಟುದ್ದ ಇದೆ, ನೀವು ನೋಡಿದ್ರೆ ಇಷ್ಟುದ್ದ ಇದೆ ಇದ್ದೀರಾ ಅಂತ ಅಂದಾಗ, ಹೌದಮ್ಮ ಹೌದು, ನಿನ್ನ ಕಣ್ಣಿಗೆ ನಾನು ಒಂಥರ ಜೋಕರ್ ಥರ ಕಾಣಿಸ್ತಾ ಇದ್ದೀನಿ, ಮಂಗನ ಕುಣ್ಸೋಳ್ ಥರ ಕಾಣಿಸ್ತಾ ಇದ್ದೀನಿ, ಅದಕ್ಕೆ ಹೀಗೆಲ್ಲ ಆಗ್ತಾಯಿದೆ. ಶ್ರುತಿ ಏನಾದರೂ ಮಾಡ್ಕೊ, ನಾನು ಹೋಗ್ತೀನಿ. ಸರಿ ನೀನು ಹೋಗಿ ಮಲ್ಕೊ, ನಾನು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು ನಡಿ ಬಾ ಅಂತ ಹೇಳಿ ಅಲ್ಲಿಂದ ರಂಗನಾಥ್ ಅವರು ಕೂಡ ಹೋಗ್ತಾರೆ. ರೋಹಿಣಿ ನಡಿ ಅಂತ ಹೇಳಿದಾಗ, ಅಯ್ಯೋ ಅವಳನ್ನ ಹಿಡಿದು ಮಲಗಿಸ್ಬಿಟ್ಟು ಬರ್ತಾರೆ ನಡಿಯೋ ನೀನು ಅಂತ ಹೇಳಿ ಅಲ್ಲಿಂದ ರಂಗನಾಥ್ ಅವ್ರು ಕರ್ಕೊಂಡು ಹೋಗ್ತಾರೆ. ರೋಹಿಣಿ, ಮೀನಾ ಮತ್ತು ಶ್ರುತಿ ಮೂರು ಜನ ಕೂಡ ಇರ್ತಾರೆ. ಅದೇ ಬನ್ನಿ ಅತ್ತೆ ಮಲ್ಕೊಳ್ಳಿ ನೀವು ಅಂತ ಹೇಳಿದಾಗ ರಂಗನಾಥರು, ಲೇ ಕೆಳಗಡೆ ಮಲ್ಕೊಳ್ಳೆ, ಮೇಲ್ಗಡೆ ಮಲ್ಕೋಬೇಡ, ಕೆಳಗಡೆ ಮಲ್ಕೊಂಡ್ರೆ ಮಾತ್ರನೇ ಉಳ್ಕೋಗೋದು ಅಂತ ಹೇಳಿದಾಗ, ಆಯಿತು ಮಲ್ಕೋತೀನಿ ನೀವು ಹೋಗಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೀನಾ ಚಾಪೆ ಎಲ್ಲನೂ ಹಾಸ್ಬಿಟ್ಟು ದಿಂಬೆಲ್ಲನೂ ಇಡ್ತಾಳೆ. ಶ್ರುತಿ ಇದು ಕೊಡಿ ಇಲ್ಲಿ ಅಂತ ಹೇಳಿದಾಗ, ಏ ಇದ್ರ ಮೇಲೆ ಹೇಗೆ ಮಲ್ಕೋತಾರೆ ನಾನು ನೋಡಬೇಕು ಇರಿ ರೋಹಿಣಿ ಅಂತ ಹೇಳಿದಾಗ, ಅಯ್ಯೋ ನೀವು ಸ್ವಲ್ಪ ಸೀರಿಯಸ್ ಆಗಿರ್ತೀರಾ? ಹಾಂ ನಾನು ಸೀರಿಯಸ್ ಆಗಿರ್ಬೇಕಾ? ಸರಿ ಆಯಿತು, ಸೀರಿಯಸ್ ಆಗಿ ನೀವೇ ಇರಿ ಅಂತ ಹೇಳಿ ಸೇರನ್ನ ಕೊಡ್ತಾಳೆ. ಅವಳೊಂದು ದಿಂಬನ್ನ ಇಟ್ಟು ಅದ್ರ ಮೇಲೆ ಸೇರಿಟ್ಟು ಮತ್ತೊಂದು ದಿಂಬನ್ನ ಇಡ್ತಾಳೆ. ಓ ಹೀಗಾ, ನಾನೆಲ್ಲೋ ಅತ್ತೆ ಅದ್ರ ಮೇಲೆ ಹತ್ತು ನಿಂತ್ಕೊಂಡು ಅಥವಾ ಮಲ್ಕೊಂಡು ನಿದ್ದೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಹೌದೌದು ಮಾಡ್ತೀನಿ ಮಾಡ್ತೀನಿ, ನನ್ನ ಗೊಂಬೆ ಕುಣಿಸ್ದಂಗೆ ಕುಣಿಸ್ತಾ ಇದೆಯಲ್ಲ, ಮಾಡದೇ ಮಾಡದಮ್ಮ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಮಲ್ಕೊಳ್ಳಿ ಅತ್ತೆ ಅಂತ ಹೇಳಿದಾಗ ಮೀನವರೇ ಹಿಡ್ಕೊಳ್ಳಿ ಅಂತ ಹೇಳ್ತಾರೆ. ಅತ್ತೆ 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 ಒಂದು ನಿಮಿಷ ಒಂದು ನಿಮಿಷ, ರೈಟಿಗೆ ಬನ್ನಿ ರೈಟಿಗೆ ಬನ್ನಿ, ಹಾಂ ಹಾಗೆ ಈ ಕಡೆ ಲೆಫ್ಟ್ ಲೆಫ್ಟು ರಿವರ್ಸ್ ಬನ್ನಿ ರಿವರ್ಸ್ ಬನ್ನಿ. ಏ ಶ್ರುತಿ ಏನಾಗಿದೆ ನಿಮಗೆ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ, ಒಳ್ಳೆ ಗಾಡಿ ಪಾರ್ಕ್ ಮಾಡೋ ಥರ. ಹೌದಮ್ಮ ಅವಳು ನನ್ನ ಗಾಡಿ ಅಂದ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೆ ರೈಟು ಲೆಫ್ಟು ರಿವರ್ಸು ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಅತ್ತೆ ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಪ್ಲೇಸ್ಮೆಂಟ್ ಸರಿಯಾಗಿರಲಿಲ್ಲ, ಸರಿಯಾಗಿ ಮಲ್ಕೋಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಅತ್ತೆ ನಾನು ನಿಮ್ಗೊಂದು ಪೇನ್ ಕಿಲ್ಲರ್ ಕೊಡಲಾ ಅಂತ ಹೇಳಿದಾಗ, ಅಯ್ಯೋ ಬೇಡಮ್ಮ, ಅವಳು ಹೇಳಿಲ್ವೇನಮ್ಮ ಏನು ತಗೋಬಾರ್ದು ಅಂತ ಹೇಳಿ. ಸರಿ ಆಯ್ತತ್ತೆ ನಾನು ಬರ್ತೀನಿ. ಹಾಂ ಆಯ್ತಮ್ಮ ಆಯ್ತಾಯ್ತು ಹೋಗು ಅಂತ ಹೇಳಿ ಅಲ್ಲಿಂದ ಶ್ರುತಿ ಹೋಗ್ತಾಳೆ. ಹಾಗಾದಮೇಲೆ ಈ ರವಿ ಅವಳನ್ನ ಎಲ್ಲಿಂದ ಹಿಡ್ಕೊಂಡು ಬಂದನೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅತ್ತೆ ಒಂದು ನಿಮಿಷ ನಾನು ಬರ್ತೀನಿ ಅಂತ ಹೇಳಿದಾಗ, ಅಯ್ಯೋ ನೀನೆಲ್ಲಿ ಹೋಗ್ತೀಯಮ್ಮ, ನೀನು ಇಲ್ಲೇ ಕೂತ್ಕೋ, ಏ ಮೀನಾ ಹೋಗೆ ಒಂದು ಲೋಟ ಬಿಸಿನೀರು ತೊಗೊಂಡು ಬಾ ಅಂತ ಹೇಳ್ತಾಳೆ. ಸರಿ ಆಯ್ತತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಅತ್ತೆ ಬಂದೆ ಅಂತ ಹೇಳಿ ರೋಹಿಣಿ ಕೂಡ ಹೋಗಿ ಮಲ್ಕೊಳ್ಳೋದಕ್ಕೆ ಹೋಗ್ತಾಳೆ. ಸರಿ ಆಯಿತು ಅಂತ ಹೇಳಿ ಬಂದೆ ಬಂದೆ ಅಂದ್ಕೊಂಡು ಹೋಗಿರ್ತಾಳಲ್ಲ, ಶಾಂತಿ ಬರ್ತಾಳೆ ಅಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಈ ಕಡೆ ಬಂದು ಅವಳು ಹಾಸಿಗೆ ಹಾಸ್ತಾ ಇರ್ತಾಳೆ. ಏನಾಯಿತು ಅಂತ ಹೇಳಿದಾಗ, ಅಲ್ಲ ರೋಹಿಣಿ ನೀನು ಯಾಕೆ ಅಮ್ಮಂಗೆ ಐಡಿಯಾ ಕೊಟ್ಟೆ, ನಿನ್ನಿಂದಲೇ ಹಿಂಗಾಗಿದ್ದು ಅಂತ ಹೇಳಿದಾಗ, ಮನೋಜ್ ಸ್ವಲ್ಪ ಹೆಲ್ಪ್ ಮಾಡಿ ಇದನ್ನು ಇಟ್ಕೊಂಡು, ನಾನು ಯಾಕೆ ಅವ್ರಿಗೆ ಆ ರೀತಿ ಆಗಲಿ ಅಂತ ಹೇಳಿ ಮಾಡೋಕೆ ಹೋಗಲಿ, ಹಾಗೆ ನೋಡಿದ್ರೆ ಸೂರ್ಯ ಮೀನನಿಂದನೇ ಆಗಿದ್ದು, ಅವರೇ ತಾನೇ ಡ್ಯಾನ್ಸ್ ಕಲಿಯೋಕ್ಕೆ ಅಂತ ಹೋಗಿದ್ದು, ಅಲ್ಲ ನೀನು ಯಾಕೆ ಐಡಿಯಾ ಕೊಟ್ಟೆ ರೋಹಿಣಿ ಅಂತ ಹೇಳಿದಾಗ, ಹೌದಪ್ಪ ಹೌದು, ನಿಮ್ಮ ತಾಯಿಗೆ ಐಡಿಯಾ ಕೊಟ್ಟು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಆಯಿತಾ ಅಂತ ಹೇಳಿದಾಗ, ಅವರು ಶೋರೂಮಿಗೆ ಪಾರ್ಲರಿಗೆ ಬಂದು ಕುತ್ಕೋತೀನಿ ಅಂತ ಅಂದರು. ಹಾಂ, ಅವರಾ ಯಾಕೆ ಬರ್ತಾರೆ? ಅವ್ರಿಗೆ ಬಿಸ್ನೆಸ್ಸು ಅಂದರೆ ಏನು ಅಂತ ಗೊತ್ತು ಅಂತ ಬರ್ತಾರೆ, ಹಾಗೆಲ್ಲ ಬರತ್ತೆ ಬಾರ್ದು ಅಂತ ಹೇಳಿದಾಗ, ಅಲ್ವಲ್ವಾ ಬರ್ತಾರೆ ಅಂತ ಹೇಳಿದ ಒಂದು ಮಾತಿಗೆ ಹೀಗೆಲ್ಲ ಆಡ್ತಾ ಇದ್ದೀರಾ, ಮತ್ತು ಬಂದಿದ್ದರೆ ಅದಕ್ಕೆ ನಾನು ಈ ರೀತಿ ಐಡಿಯಾ ಕೊಟ್ಟೆ. ಆದರೆ ನೋಡಿದ್ರೆ ಸೂರ್ಯ ಮತ್ತು ಮೀನಾ ಇಬ್ಬರು ಡಾನ್ಸ್ ಕಲಿಯೋದಕ್ಕೆ ಹೋಗಿ ಈ ರೀತಿ ಆಗಿದೆ ಅಷ್ಟೇ. ಆದರೂ ಪಾಪ ಅಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಹೌದೌದು, ನಿಮ್ಮ ಅಮ್ಮಗೆ ಈ ರೀತಿ ಆಗೋದಕ್ಕೆ ಕಾರಣ ನಾನೇ, ತಪ್ಪಾಯ್ತಪ್ಪ ತಪ್ಪಾಯಿತು, ಸರಿ ಆಯಿತು ಬಿಡು ಅಂತ ಹೇಳಿ ಮೀನಾ ಸೊ ರೋಹಿಣಿ ಹಾಗೆ ಮಲ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಮೀನಾ ಬಿಸಿನೀರು ತೊಗೊಂಡು ಬಂದು ಅಲ್ಲಿಟ್ಬಿಟ್ಟು ಹಾಸ್ತಾ ಇರ್ತಾಳೆ. ಆಗ ಏಯ್ ಏನೇ ಮಾಡ್ತಾ ಇದೆಯಾ ಅತ್ತೆ, ಮಲ್ಕೊಳ್ಳೋದಕ್ಕೆ ಚಾಪೆ ಹಾಸ್ತಾ ಇದ್ದೀನತ್ತೆ ಅಂತ ಹೇಳ್ತಾಳೆ. ಹಾಂ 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 ಅಮ್ಮಣ್ಣಿ ನನ್ನ ಪಕ್ಕದಲ್ಲಿ ಮಲ್ಕೊಂಬಿಡು, ನನ್ನ ದೃಷ್ಟಿಯೆಲ್ಲ ನಿನಗೆ ಬರಲಿ ಅಂತ ಹೇಳಿ, ಏಯ್ ಅಲ್ಲಿ ದೂರ ದೂರ ದೂರದಲ್ಲಿ ಮಲ್ಕೊ ನೀನು ಅಂತ ಹೇಳ್ತಾಳೆ. ಸರಿ ಆಯ್ತತ್ತೆ ಅಂತ ಹೇಳಿ ದೂರಕ್ಕೆ ಹಾಸ್ಕೋತಾ ಇರ್ತಾಳೆ. ಏಯ್ ಹೋಗೆ ಬಿಸಿನೀರು ತೊಗೊಂಡು ಬಾ, ಶಾಖ ಕೊಡ್ಲಾ ಅತ್ತೆ, ನಾನೇ ಕೊಡ್ಲಾ? ಹೌದೌದು ಕೊಡ್ತೀಯ ಕೊಡ್ತೀಯ, ಹಾಗೆ ಕೊಡ್ತೀನಿ ಅಂತ ಹೇಳಿ ಹಂಗೆ ಕತ್ತಿಸ್ಬಿಟ್ಟು ನನಗೆ ಮೇಲ್ಗಡೆ ಡೈರೆಕ್ಟಾಗಿ ಫ್ಲೈಟ್ ಟಿಕೆಟೇ ಕೊಡಿಸ್ಬಿಡ್ತೀಯ ಅಲ್ವಾ ನೀನು, ಏಯ್ ಹೋಗೆ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾಳೆ. ಏಯ್ ಮೀನಾ ಹಾಗೆ ರೋಹಿಣಿನ ಕರಿಯ, ನಾನು ಒಬ್ಬಳೇ ಇರೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ಸರಿ ಆಯ್ತತ್ತೆ. ರೋಹಿಣಿ ರೋಹಿಣಿ ಅವರೇ, ಏನು ಮೀನಾ ಅತ್ತೆ ಕರೀತಾ ಇದ್ದಾರೆ, ಸರಿ ಆಯಿತು ಬಂದೇ ಇರಿ ಅಂತ ಹೇಳಿದಾಗ, ರೋಹಿಣಿ ರೋಹಿಣಿ ಪ್ಲೀಸ್ ರೋಹಿಣಿ ಬೇಜಾರು ಮಾಡ್ಕೋಬೇಡ, ಅಮ್ಮಂಗೆ ಹಿಂಗಾಯಿತು ಅಂತ ಬೇಜಾರು ಹೇಳಿ ಹೇಳ್ದೆ ಅಷ್ಟೇ ಅಂತ ಹೇಳಿದಾಗ, it's okay ನನಗೂ ಅರ್ಥ ಆಗುತ್ತೆ, ಅತ್ತೆ ಕರೀತಾ ಇದ್ದಾರೆ, ನಾನು ಹೋಗಿ ಏನು ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿ ಬರ್ತಾ ಇರ್ತಾಳೆ. ಈ ಕಡೆ ಅವ್ವ ಯಾರೂ ಇಲ್ಲ, ನಾನೇನಾದರೂ ಈ ನೋವಿಗೆ ನಿದ್ದೆ ಬರ್ತಾಯಿದೆ ಅಂತ ಮಲ್ಕೊಂಬಿಟ್ರೆ ಆ ಹೂ ಮಾರೋಳು ಹೂ ತಂದು ಹಾಕ್ಬಿಟ್ಟು ನಾನು ಹೋಗ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು ಹೇಳ್ಬಿಡ್ತಾಳೆ ಅಂತ ಹೇಳಿ ಬೈಕೋತಾ ಇರ್ತಾಳೆ. ರೋಹಿಣಿ ಬರ್ತಾಳೆ. ಏನತ್ತೆ ರೋಹಿಣಿ ಬಾರಮ್ಮ, ನೀನು ಇಲ್ಲೇ ಮಲ್ಕೋ. ನಾನಾ ಮೀನವ್ರು ಮಲಗಿದಾರಲ್ಲತ್ತೆ, ಅದಕ್ಕೆ ಅವಳು ಇಲ್ಲೇ ಮಲಗಿದ್ದಾಳೆ ಅಂತ ಧೈರ್ಯಕ್ಕೆ ನೀನು ಬೇಕಾಗಿರೋದಮ್ಮ, ನೀನೇ ತಾನೇ ನನ್ನ ನೋಡ್ಕೋಬೇಕು, ನೀನು ಮಲ್ಕೊಳ್ಳಮ್ಮ, ಕೆಳಗಡೆ ಮಲ್ಕೋಬೇಡಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯ್ತತ್ತೆ ಇರಿ, ಚಾಪೆ ಮತ್ತು ದಿಂಬು ತೊಗೊಂಡು ಬರ್ತೀನಿ, ಹಾಸಿಗೆ ಬೆಡ್ಶೀಟ್ ತರ್ತೀನಿ ಅಂತ ಹೇಳಿದಾಗ, ಅವತ್ತು ಹೇಳಿದ್ದೆ ತಾನೇ ನೀನು ನನ್ನ ಜೊತೆ ಒಂದು ಸಲ ಮಲ್ಕೊಂಡ್ರೆ ಸಾಕು, ಪ್ರತಿ ಸಲ ಮಲ್ಕೊಳ್ಳೋ ಥರ ಆಗುತ್ತೆ ಅಂತ ಹೇಳಿ, ಏನು ಅದೃಷ್ಟ ನೋಡು ನಿಂದು ಅಂತ ಹೇಳಿದಾಗ, ಹೌದತ್ತೆ ಅಂತ ಹೇಳಿ ಹೋಗಿ ದಿಂಬು ಮತ್ತು ಬೆಡ್ಶೀಟ್ ತರೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಮನೋಜ್ ರೋಹಿಣಿ ರೋಹಿಣಿ ಬಾ ಮಲ್ಕೊ ಮಲ್ಕೊ ಅಂತ ಹೇಳ್ತಾಳೆ. ಅವಳು ಹಾಸಿಗೆ ಮತ್ತು ದಿಂಬನ್ನ ತಗೋತಾ ಇರ್ತಾಳೆ. ಹಾಂ ಬಂದ್ಯಾ, ಬಾ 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 ಮಲ್ಕೊ ಅಂತ ಹೇಳಿ ಕರೀತಾನೆ. ಆದರೂ ಕೂಡ ಏನು ಮಾತಾಡದೆ ಅವ್ರ ಅಮ್ಮನ ಹತ್ರ ಬಂದುಬಿಡ್ತಾಳೆ. ಅಯ್ಯೋ ರೋಹಿಣಿ ಬೇಜಾರು ಮಾಡ್ಕೊಂಡು ಹೋದ್ಲು ಅನಿಸುತ್ತೆ ಅಂತ ಹೇಳಿ, ರೋಹಿಣಿ ಏನು ರೋಹಿಣಿ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿದಾಗ, ಏಯ್ ನಾನೇ ಕಣ ಕರೆದಿದ್ದು ಅಂತ ಹೇಳ್ತಾಳೆ. ನೀನಮ್ಮ ಯಾಕಮ್ಮ? ಯಾಕೆಂದರೆ ಅವಳು ನನ್ನ ನೋಡ್ಕೋಬೇಕು ತಾನೆ, ಅದಕ್ಕೆ ನನ್ನ ಜೊತೆ ಮಲ್ಕೊಳ್ಳಿ ಅಂತ ಕರೆದೆ, ಏನೋ ಈಗ ಅಂತ ಹೇಳಿದಾಗ, ಅಮ್ಮ ನಂಗೆ ಒಬ್ಬನಿಗೆ ಮನಿಕೊಳ್ಳೋಕ್ಕಾಗಲ್ಲಮ್ಮ, ಏಕಾಂಗಿಯಾಗಿ ಮಲ್ಕೊಳ್ಳೋದಕ್ಕೆ ತುಂಬ ಬೇಜಾರಾಗುತ್ತೆ, ರೋಹಿಣಿ ಇಲ್ಲದೆ ನಿದ್ದೆನೇ ಬರಲ್ಲ. ಥೂ ಏನು ಮಾತಾಡ್ತೀಯ ನೀನು? ಹೌದಮ್ಮ ರೋಹಿಣಿ ಬಾ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ನಾಚಿಕೆ ಆಗಲ್ವೇನೋ ನಿನಗೆ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ರೋಹಿಣಿ ಅಂತ ಕರಿತಾ ಇದೆಯಲ್ಲ, ಅಮ್ಮಂಗೆ ಹಿಂಗಾಗಿದೆ ಅಮ್ಮನ ನೋಡ್ಕೊ ಅಂತ ಹೇಳ್ತಾರೆ, ಅದನ್ನ ಬಿಟ್ಟು ನೀನು ನೋಡಿದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ರೋಹಿಣಿ ಅಂತ ಕರಿತೀಯಲ್ಲೋ, ಥೂ ನಿನ್ನ ಅಂತ ಹೇಳಿದಾಗ, ಅಮ್ಮ ಪ್ಲೀಸ್ ಅಮ್ಮ, ಅವಾಗೆಲ್ಲ ರವಿ ನಿನ್ನ ರೂಮಿಗೆ ಮಲ್ಕೊಳ್ಳೋದಕ್ಕೆ ಬಂದರೆ ಏ ನೀನು ಆಚೆಗೆ ಹೋಗೋ, ನಾನು ಏಕಾಂಗಿಯಾಗಿ ಮಲ್ಕೋಬೇಕು ಅಂತ ಅಂತಿದ್ದೆ, ಈಗ ಹೋಗಿ ಏಕಾಂಗಿಯಾಗಿ ಮಲ್ಕೋ. ಆಗ ಮದುವೆ ಆಗಿರಲಿಲ್ಲ, ಈಗ ಮದುವೆ ಆಗಿದೆ, ಏಯ್ ಬಾಯಿ ಮುಚ್ಕೊಂಡು ಹೋಗೋ ಮನೋಜ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಬಿಡು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದು ಹಾಗೆ ಬೇಜಾರು ಮಾಡಿಕೊಂಡು ಮಲ್ಕೋತಾನೆ. ಬೆಳಗಾಗಿರುತ್ತೆ, ಇವನು ಶೋರೂಮಲ್ಲಿ ಇರ್ತಾನೆ, ರೋಹಿಣಿ ಕೂಡ ಬರ್ತಾಳೆ. ಆಗ ರೋಹಿಣಿ, ಸಾರಿ ರೋಹಿಣಿ, ಅಮ್ಮಂಗಾಗಾಯಿತು ಅಂತ ಬೇಜಾರಲ್ಲಿ ಮಾತಾಡ್ಬಿಟ್ಟೆ, ನೀನು ಬೇಜಾರು ಮಾಡ್ಕೋಬೇಡ, ಅದಕ್ಕೆ ಅಲ್ವಾ ರೂಮಲ್ಲಿ ಹೋಗಿ ಮಲಗಿದ್ದು ನೀನು ಅಂತ ಹೇಳಿ ಬಂದು ನೋಡ್ತಾ ಮಾತಾಡಿಸ್ತಾ ಇರ್ತಾನೆ. ಹಾಗೆ ಕೂದಲೆಲ್ಲ ಸರಿ ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ಮನೋಜ್ ಏನು ಮಾಡ್ತಾ ಇದ್ದೀರಾ ನೀವು, ಶೋರೂಮ್ ಇದು, ಸ್ಟಾಫ್ಸು ಕಸ್ಟಮರ್ಸ್ ಎಲ್ಲ ಇದ್ದಾರೆ ಅಂತ ಹೇಳಿದಾಗ, ಹೌದಲ್ವಾ, ಯಾಕೆ ನಮ್ಮ ಸ್ಟಾಫ್ ಎಲ್ಲ ಹಿಂಗೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಏ ಬನ್ನಿ ಇಲ್ಲಿ, ಯಾಕೆ ಈ ರೀತಿ ನಿಂತ್ಕೊಂಡು ನೋಡ್ತಾ ಇದ್ದೀರಾ, ನೀವಿರೋದು ಕೆಲಸ ಮಾಡೋದಕ್ಕೆ, ಇಲ್ಲಿರೋ ಪ್ರಾಡಕ್ಟ್ಸ್ನೆಲ್ಲ ಸೇಲ್ ಮಾಡೋದಕ್ಕೆ, ಅದ್ರ ಬಗ್ಗೆ ಹೇಳೋದಕ್ಕೆ ಅಂತ ಹೇಳಿ ಕಸ್ಟಮರ್ ಜೊತೆ ಚೆನ್ನಾಗಿ ಮಾತಾಡಬೇಕು. ನೀವೇನ್ರಿ ಹೀಗೆ ಬಂದಿದ್ದೀರಾ, ಐರನ್ ಮಾಡ್ಕೊಂಡು ಬರ್ಬೇಕು ತಾನೆ, ಕಸ್ಟಮರು ಬಂದು ಐಟಮ್ ನೋಡೋದಕ್ಕೂ ಮುಂಚೆ ನಿಮ್ಮನ್ನು ನೋಡ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ, ಸ್ವಲ್ಪ ಚೆನ್ನಾಗಿ ಬರಬೇಕು ತಾನೆ ಸರ್, ಐರನ್ ಮಾಡಿಸ್ಕೊಳ್ಳೋದಕ್ಕೆ ದುಡ್ಡಿಲ್ಲ ಸರ್ ಅಂತ ಹೇಳ್ತಾರೆ. ಏನು ದುಡ್ಡಿಲ್ವಾ, ಸರಿ ಆಯಿತು ಬನ್ನಿ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಬಂದು ಇಬ್ರಿಗೂ ಎರಡು ಐರನ್ ಬಾಕ್ಸ್ ಕೊಡ್ತಾನೆ. ಆಗ ಏನು ಸರ್ thanks sir ಅಂತ ಹೇಳ್ತಾನೆ. ಆಗ ಮನೋಜ್ ಇದು ಸೇಲ್ಗಿಟ್ಟಿರೋದನ್ನು ಕೊಟ್ಟಿದ್ದೀರಲ್ಲ, ಇದು ನಮಗೆ ಲಾಸ್ ಆಗಲ್ವಾ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ ಯಾಕೆ ಆಗುತ್ತೆ, ಇದನ್ನು ಸಂಬಳದಲ್ಲಿ ಕೊಟ್ಟು ಕಟ್ ಮಾಡ್ಕೋತೀನಿ, ಫ್ರೀಯಾಗಿ ಕೊಡೋದಕ್ಕೆ ನಾನೇನು ದಡ್ಡನಾ ಅಂತ ಹೇಳಿದಾಗ, ಏನು ಮನೋಜ್ ನೀವು ನಿಂತಲ್ಲೇ ಎರಡು ಐರನ್ ಬಾಕ್ಸ್ನ ಸೇಲ್ ಮಾಡಿಬಿಟ್ರಿ ಅಂತ ಹೇಳಿದಾಗ, ಬಿಸ್ನೆಸ್ ಟ್ರಿಕ್ಸ್ ಇದು ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಪೂಜಾ ಬಂದಿರ್ತಾಳೆ. ಓ ಪೂಜಾ ನೀವು ಬಂದಿದ್ದೀರಾ, ಏನು ತೊಗೊಳೋದಕ್ಕೆ ಬಂದ್ರಿ, ಯಾಕೆ ಏನಾದರೂ ತೊಗೊಳೋದಕ್ಕೆ ಬರಬೇಕಾ, ಸುಮ್ಮನೆ ಬರಬಾರ್ದಾ? ಅಯ್ಯೋ ಹಾಗಲ್ಲ ಕಣೆ, ಏನು ಹೇಳಿ ಏನಕ್ಕೆ ವಿಚಾರ ಬಂದಿದ್ದು ಅಂತ ಹೇಳಿದಾಗ, ದೇವ್ ಫೋಟೋ ಬೇಕು ಪೂಜೆ ಮಾಡೋದಕ್ಕೆ ಶೋರೂಮ್ಗೆ ಅಂದಿದ್ದೆ ಅಲ್ವಾ, ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಗಿಫ್ಟ್ ತಂದಿದ್ದಾಳೆ ಅಂತ ಹೇಳಿ ತೆಗೆದು ನೋಡ್ತಾನೆ. ವಾವ್ ತುಂಬ ಚೆನ್ನಾಗಿದೆ ಕಣೆ ಪೂಜಾ. ಹೌದು ಕಣೆ ರೋಹಿಣಿ, ಅಂಗಡಿಯವ್ರು ಹೇಳಿದ್ರು ದಿನ ಇದಕ್ಕೆ ಹೂವು ಹಾಕಿ ಪೂಜೆ ಮಾಡೋದ್ರಿಂದ ಬಿಂದಾಸಾಗಿ ಬಿಸ್ನೆಸ್ ಹೋಗುತ್ತೆ ಅಂತ ಹೇಳಿ. ಹೌದಾ, ಹಾಗೆ ಇದಕ್ಕೊಬ್ರು ಕೆಲ್ಸಕ್ಕೆ ಇಡಬೇಕಾ ಹೂವು ಹಾಕೋಕ್ಕೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಯ್ಯೋ ಏನು ಬೇಡ, ಹೇಗಿದ್ರು ನಮ್ಮ ಮೀನವರೇ ಹೂವು ಹಾಕ್ತಾರಲ್ವಾ, ಅವರಿಗೆ ಹೂವು ಹಾಕೋಕೆ ಹೇಳಿದ್ರೆ ಆಯಿತು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡ್ತಾಳೆ. ಹಲೋ ಮೀನವರೇ, ಹೇಳಿ ರೋಹಿಣಿಯವರೇ, ಅದು ನಮ್ಮ ಶೋರೂಮಿಗೆ ಡೈಲಿ ಹೂವು ಹಾಕ್ತೀರಾ, ಎಷ್ಟಾಗುತ್ತೆ ಅಂತ ಕೇಳಿ, ನಾನು ಮಂತ್ ಎಂಡಿಂಗಲ್ಲಿ ಪೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಬಂದೇ ಇರಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ದಿನಕದಿನ ದಿನೇಶ್ ಅವರು ಹಾಡು ಹೇಳ್ಕೊಂಡು ರೋಡಲ್ಲಿ ಹೋಗ್ತಾ ಇರ್ತಾರೆ. ಅದನ್ನ ನೋಡ್ಬಿಡ್ತಾಳೆ. ಇವರು ನಮ್ಮ ದಿನಕ ದಿನ ಅಂಕಲ್ ಅಲ್ವಾ, ಅಂಕಲ್ ದಿನಕ ದಿನ ಅಂಕಲ್ ಅಂತ ಹೇಳಿ ಕೂಗ್ತಾಳೆ. ಅಯ್ಯೋ ಈ ಅಮ್ಮ ಯಾಕಪ್ಪ ನೋಡ್ಬಿಟ್ಲು, ತಗ್ಲಕೊಂಡ್ರೆ ಯಾಮಾರ್ಬೇಕಷ್ಟೇ ಅಂತ ಹೇಳಿ ಅಲ್ಲಿಂದ ಆ ಫ್ರೆಂಡ್ ಬೈಕ್ ಹತ್ಕೊಂಡು ಏಯ್ ನಡಿಯೋ ನಡಿಯೋ ಫಾಸ್ಟಾಗಿ ನಡಿಯೋ ನಡಿಯೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಇವಳು ಕೂಡ ಫಾಲೋ ಮಾಡ್ಕೊಂಡೇ ಬರ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸೂರ್ಯ ಮತ್ತು ಚೇತನ ಇಬ್ಬರು ಕೂಡ ಟೀ ಕುಡಿತಾ ಇರ್ತಾರೆ. ಸರಿ ಬಿಡಮ್ಮ ಆಯ್ತಮ್ಮ, ಯಾಕಮ್ಮ ಹಾಗಾಡ್ತಾ ಇದೀಯಾ, ಕೇಳಿದೆ ಕಣಮ್ಮ ಜಾಸ್ತಿ ಹೇಳ್ತಾರೆ, ಅಷ್ಟೆಲ್ಲ ಇಲ್ಲ ನನ್ನ ಹತ್ರ ಇವಾಗ ಸದ್ಯಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಯಾಕೋ ಏನಾಯಿತು, ಯಾಕೋ ರೇಗಾಡ್ತಾ ಇದೆಯಾ ಅಮ್ಮನ ಮೇಲೆ? ಏ ಬೀರು ಹಾಳಾಗ್ಬಿಟ್ಟಿದೆ ಕಣ, ಲಾಕ್ ಹೋಗಿದೆ, ಇಲಿಗಳೆಲ್ಲ ಬಟ್ಟೆಗಳನ್ನೆಲ್ಲ ಕಚ್ಚಿ ಹಾಳು ಮಾಡ್ತಾ ಇದ್ದಾವೆ ಅಮ್ಮ, ಅದಕ್ಕೆ ಹೊಸ ಬೀರು ತೊಗೊಂಡು ಬಾ ಅಂತ ಹೇಳ್ತು. ಕೇಳಿದ್ರೆ ಏನಿಲ್ಲ ಅಂದರೂ ಹದಿಮೂರು ಸಾವಿರ ರೂಪಾಯಿ ಹೇಳ್ತಾರೆ ಕಣೋ ಅಂತ ಹೇಳ್ದ. ಆಗ ಓ ಹಂಗಾ, ಅದಕ್ಕೆ ಸೆಕೆಂಡ್ಸ್ ನೋಡೋದಕ್ಕೆ ಹೋದೆ, ಚೆನ್ನಾಗಿರ್ಲಿಲ್ಲ ಕಣೋ. ಲೋ ನಿನ್ನ ಹತ್ರ ಎಷ್ಟು ದುಡ್ಡಿದೆ, ಯಾಕೆ ಸೂರ್ಯ ಯಾವುದಾದ್ರೂ ಸೆಕೆಂಡ್ಸ್ ತೊಗೋತೀನಿ ಬಿಡು, ಎಷ್ಟಿದೆ ಅಂತ ಹೇಳೋ ಮಗ, ಅದು ಒಂದು ಮೂರು ಮೂರುವರೆ ಸಾವಿರ ರೂಪಾಯಿ ಇದೆ ಕಣೋ. ಸರಿ ಆಯಿತು ಬಾ, ನಮ್ಮ ಅಂಥದ್ದನ್ನೆಲ್ಲ ಕೊಡೋದಕ್ಕೆ ಅಂತಲೇ ಐದು ಡಿಗ್ರಿ ತೊಗೊಂಡು ಬಿಸ್ನೆಸ್ ಮಾಡ್ತಾ ಇರುವಂಥ ಬಿಸ್ನೆಸ್ ಮ್ಯಾನು ಆ ನಮ್ಮ ಮಿಸ್ಟರ್ ಪೆಂಗ್ಯ ಮನೋಜ್ ಕುಮಾರ್ ಇದ್ದಾರಲ್ವಾ, ಅವ್ರ ಶೋರೂಮಲ್ಲೇ ಕೊಡಿಸ್ತೀನಿ. ಲೋ ಬೇಡ ಕಣೋ, ಮೊದಲೇ ನೀನು ಕಂಡ್ರಾಗಲ್ಲ. ಅಯ್ಯೋ ಬಾರೋ, ಅವನಿಗೂ ಬಿಸ್ನೆಸ್ ಆಗುತ್ತೆ, ದುಡ್ಡು ತೊಗೊಂಡೋಗಿ ಮುಂದಕ್ಕಿಟ್ಟಿದ್ರೆ ಹ್ಯಾ ಹ್ಯಾ ಅಂತಾನೆ ಬಾ ಅಂತ ಹೇಳಿದಾಗ ಸರಿ ಆಯಿತು ನಡಿ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.